Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾನು ದೀಪಾವಳಿಗೆ ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತ ನಿಮಗೆ ತೋರಿಸ್ತೀನಿ. ನಾನು ಮೊದಲೇ ತೋರಿಸ್ಬೇಕಿತ್ತು ದೀಪಾವಳಿ ಮೊದಲೇ, ಆದರೆ ದೀಪಾವಳಿ ಆವಾಗ ತೋರಿಸ್ಲಿಕ್ಕೆ ಆಗಲಿಲ್ಲ, ಅದಕ್ಕೆ ಇವತ್ತು ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಇದು ಇದು ಫಸ್ಟು ಸೀರೆ ನಾನು ತಗೊಂಡಿದ್ದು. ಈಗೆಲ್ಲ ಬರುತ್ತಲ್ವ ಪಾಲಿಸ್ಟರು ಕಾಪರ್ ಬಾರ್ಡರ್ ಹಾಗೆ ಬರುತ್ತಲ್ಲ, ಹಾಗೆ ಇದೆ ಸೀರೆ. ಇದು ನಾನು ಹಾಕಿ ತೋರಿಸ್ತೀನಿ ನೋಡಿ ನಿಮಗೆ. ಇದು ಒಂಥರ ಪಿಂಕಲ್ಲಿದೆ, ಪಿಂಕ್ ಅಂತ ಹೇಳೋಕ್ಕಾಗಲ್ಲ. ಇದಕ್ಕೆ ಈ ರೀತಿ ಸೆರಗು ಬಂದಿದೆ. ಕುಚ್ಚು ಆಲ್ರೆಡಿ ಅವರೇ ಹಾಕಿ ಕೊಟ್ಟಿದ್ದಾರೆ. ಇದರ ರೇಟ್ ಬಂದು ತೌಸಂಡ್ ಒಳಗೆ. ಇದು ನಾನು ಉಡುಪಿಯಲ್ಲಿ ತಗೊಂಡಿದ್ದು. ಇದರ ಬ್ಲೌಸು ಹೀಗೆ ಬರುತ್ತೆ ನೋಡಿ. ಹೊಲಿಸಿದ್ದೇನೆ ನಾನು, ಹಾಕ್ಕೊಂಡಿದ್ದೇನೆ ದೀಪಾವಳಿಗೆ ಇದನ್ನು. ಇದರ ಬ್ಲೌಸ್ ಹೀಗೆ ಬರುತ್ತೆ, ಹೀಗೆ ಡಿಸೈನು. ತುಂಬ ಡಿಸೈನ್ ಏನು ಮಾಡಿಸ್ಲಿಲ್ಲ ನಾನು, ಸಿಂಪಲಾಗಿ ಡಿಸೈನ್ ಹೊಲ್ದಿದ್ದಾರೆ ಹೀಗೆ. ಇದು ನೋಡಿ, ಇದು ಇನ್ನೊಂದು ಸೀರೆ, ಇದು ಕೂಡ ಪಿಂಕೇ ಇದೆ. ಅದು ಒಂದು ಸ್ವಲ್ಪ ಪಿಂಕ್ ಅಲ್ಲ, ಈರುಳ್ಳಿ ಕಲರ್ ಅಂತ ಹೇಳ್ತಾರಲ್ಲ ಆಗಿದೆ. ಇದಕ್ಕೆ ಪಿಂಕ್ ಬಂದು ಗ್ರೀನ್ ಕಲರಲ್ಲಿ ಬಾರ್ಡರ್ ಬರುತ್ತೆ ನೋಡಿ, ಹೀಗಿದೆ. ಮತ್ತು ಇದಾದರೆ ಸೆರಗು, ಇದು ಸೆರಗು ಹೀಗೆ ಬರುತ್ತೆ ಸೆರಗು. ಇದರ ಪ್ರೈಸ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ಇದು. ಇದು ನಾವು ಉಡುಪಿ ಜಯಲಕ್ಷ್ಮಿಯಲ್ಲಿ ತಗೊಂಡಿದ್ದು. ಇದು ಅದರ ಬ್ಲೌಸು ನೋಡಿ, ಇದು ಅದರ ಬ್ಲೌಸು. ಇದು ಕೂಡ ಹಾಗೆ, ನಾನು ಜಾಸ್ತಿ ಡಿಸೈನ್ ಎಲ್ಲ ಮಾಡಿಸೋಲ್ಲ ಫ್ರೆಂಡ್ಸ್. ಈಗ ಅದರಲ್ಲೇ ಸೀರೆಯಲ್ಲೇ ಇಟ್ಟು ಹೊಲಿತಾರೆ ಅವರು ಡಿಸೈನ್ ಮಾಡಿ. ನೋಡಿ, ಇದು ನನ್ನ ಮಗಳ ಸೀರೆ. ನನ್ನ ಮಗಳೊಂದು ಸೀರೆ ತಗೊಂಡಿದ್ಲು ಈ ಸಲ. ಫಸ್ಟ್ ಟೈಮ್ ದೀಪಾವಳಿಗೆ ಅವಳು ಸೀರೆ ತಗೊಂಡಿರೋದು. ನೋಡಿ, ಇದು ಬನಾರಸ್ ಸಿಲ್ಕ್ ಅಂತ ಹೇಳ್ತಾರಲ್ಲ, ಆ ಟೈಪ್ ಇದು. ತುಂಬ ಚೆನ್ನಾಗಿದೆ ಕಲರ್ ಕೂಡ ನೋಡಿ. ಇದಕ್ಕೊಂದು ಕುಚ್ಚು ಹಾಕ್ಸಿದ್ದೇವೆ. ಇದರ price twelve hundred thirteen hundred ಏನೋ ಇದರ ಪ್ರೈಸು. ಅದು ಆ ಪ್ರೈಸ್ಗೆ ಒಳ್ಳೆ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಒಳ್ಳೆದಿದೆ, ಮೆಟೀರಿಯಲ್ ಕೂಡ ಒಳ್ಳೆದಿದೆ. ಇದು ಕೂಡ ನಾವು ಜಯಲಕ್ಷ್ಮಿಯಲ್ಲೇ ತೊಗೊಂಡಿದ್ದು ಫ್ರೆಂಡ್ಸ್. ಎಲ್ಲ ಸೀರೆಗಳನ್ನು ಇಲ್ಲಿ ಜಯಲಕ್ಷ್ಮಿ ಅಂತ ಉಡುಪಿಯಲ್ಲಿದೆ, ಅಲ್ಲೇ ತೊಗೊಳ್ಳೋದು ನಾವು ಹೆಚ್ಚಾಗಿ. ಇದು ಕೂಡ ಅಲ್ಲೇ ತೊಗೊಂಡಿದ್ದು. ಇದು ಅದರ ಬ್ಲೌಸು. ಈಗ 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 ಫ್ಯಾಷನ್ ಅಲ್ವಾ ಈಗೆಲ್ಲ, ಈಗ ಬಂದು ವೀಕ್ ಟೈಪಲ್ಲಿ ಬರುತ್ತಲ್ವ ಹಾಗೆ. ಮತ್ತು ಇದು ಪಪ್ಸ್ ಹ್ಯಾಂಡ್, ಇಲ್ಲಿ ನಮಗೆ ಸ್ಟಿಚ್ ಮಾಡ್ತಾರೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಪಪ್ಸ್ ಹ್ಯಾಂಡ್ ಬಂದಿದೆ ಇದು. ಇದು ದೀಪಾವಳಿ ದಿವಸ ನನ್ನ ಮಗಳು ಹುಟ್ಟಿದ್ಲು, ಫೋಟೋ ಇದ್ದರೆ ನಾನು ಆಮೇಲೆ ನಿಮಗೆ ಸೈಡಲ್ಲಿ ಹಾಕ್ತೇನೆ. ಇದು ಇನ್ನೊಂದು ಸೀರೆ ಫ್ರೆಂಡ್ಸ್, ರೆಡ್ ಕಲರಲ್ಲಿದೆ ನೋಡಿ. ಆದರೆ ಇದರದ್ದು ಸ್ಟಿಚ್ ಮಾಡಿಸ್ಲಿಲ್ಲ ನಾನು, ಅದೆರಡು ಸೀರೆ ಮಾಡಿಸಿದ್ನಲ್ಲ ಅದಕ್ಕೆ ಇದು ಮಾಡಿಸ್ಲಿಲ್ಲ. ಇದು ರೆಡ್ ಕಲರಲ್ಲಿ ಬರುತ್ತೆ, ಮತ್ತು ಗ್ರೀನ್ ಸೆರಗು ಬರುತ್ತೆ ಇದಕ್ಕೆ.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನಿಮಗೆ ಜರಿ ಸೀರೆ ಬರುತ್ತಲ್ವ, ರೇಷ್ಮೆ ಸೀರೆ ಹಾಗೆ ಕಾಣುತ್ತೆ ಇದು. ಕಲರ್ ನೋಡಿ ಹೇಗಿದೆ, ಕಲರ್ ನೋಡಿ ಹೇಗಿದೆ, ರೆಡ್ ಕಲರು. ಇದು ಸ್ಟಿಚ್ ಮಾಡಿಸ್ಲಿಲ್ಲ ನಾನು, ಅವಳು ಅರ್ಜೆಂಟಲ್ಲಿ ಕೊಡೋಲ್ಲ ಅಂತ ಹೇಳಿದ್ಲು, ಅದರಿಂದ ಆಮೇಲೆ ಮಾಡೋಣ ಅಂತ. ಇದರದ್ದು ಬ್ಲೌಸ್ ಇದು ಗ್ರೀನ್ ಕಲರಲ್ಲಿ ಬರುತ್ತೆ, ಹೀಗೆ ಬ್ಲೌಸ್ ಇದೆ. ಅಲ್ಲೇ ಜಯಲಕ್ಷ್ಮಿಯಲ್ಲೇ ತೊಗೊಂಡಿದ್ದು. ಇದರದ ಪ್ರೈಸ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ಏನೋ. ರಿಡಕ್ಷನ್ ಸೇಲ್ ಇರುತ್ತೆ ಅವ್ರದ್ದು, ಟೆನ್ ಪರ್ಸೆಂಟ್ ಏನೋ ರಿಡಕ್ಷನ್ ಇರುತ್ತೆ. ಟೆನ್ ಪರ್ಸೆಂಟ್ ರಿಡಕ್ಷನ್ ಆಗಿ ನಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಬಿದ್ದಿದೆ. ಇಲ್ಲಾಂದರೆ ಒಂದು thousand seven hundred eight hundred ಇರಬೇಕು ಇದರ ಪ್ರೈಸು. ಹೇಗಿದೆ ಪ್ರೈ ಹೇಗಿದೆ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಯಿತಾ ಈ ಕಲರು? ಇದು ಇನ್ನೊಂದು ನನ್ನ ಮಗಳದ್ದು ಸೀರೆ ನೋಡಿ ಹೇಗಿದೆ ಅಂತ. ಒಂಥರ ಲೆಮನ್ ಕಲರ್ ಇದು, ಲಿಂಬೆಹಣ್ಣು ಕಲರ್ ಅಂತ ಹೇಳ್ತಾರಲ್ಲ, ಆಗ ಬಂದಿದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆದರೆ ಅವಳು ಇನ್ನೂ ಉಟ್ಟಿಲ್ಲ, ತಗೊಂಡಿದ್ದಷ್ಟೇ ನಾನು. ಅದರ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸ್ಲಿಲ್ಲ. ಅವಳು ಒಂದಿನ ಡ್ರೆಸ್ ಹಾಕ್ಕೊಂಡಿದ್ಲು, ಒಂದಿನ ಸ್ಯಾರಿ ಉಟ್ಟಿದ್ಲು. ಅದರಿಂದ ಆಮೇಲೆ ನಿಧಾನವಾಗಿ ಉಡ್ಸೋಣ, ಉಡೋಣ, ಎಲ್ಲ ಹೊಲ್ಸೋಣ ಅಂತ. ಕೆಲವೆಲ್ಲ ಮದುವೆ ಎಲ್ಲ ಇದೆ, ಅದಕ್ಕೆಲ್ಲ ಬೇಕಾಗುತ್ತಲ್ಲ. ಇದು ಈ ರೀತಿ ಬಂದಿದೆ. ಇದು ಸೆರಗು, ಇಲ್ಲಿ ಕುಚ್ಚು ಬಂದಿದೆ ನೋಡಿ, ಇದು ಕುಚ್ಚು ಬಂದಿದೆ. ಇದರಲ್ಲೇ ವಿತ್ ಬ್ಲೌಸ್ ಬಂದಿದೆ. ಇದು ಒಳಗಡೆನೆ ಬ್ಲೌಸ್ ಇದೆ, ರನ್ನಿಂಗ್ ಇದೆ ಬ್ಲೌಸು. ಇದೇ ಕಲರ್ಲಿ ಪ್ಲೈನ್ ಬರುತ್ತೆ ಬ್ಲೌಸು. ಇದು ಕೂಡ ಅಲ್ಲೇ ಜಯಲಕ್ಷ್ಮಿಯಲ್ಲೇ ತೊಗೊಂಡಿದ್ದು ನಾವು. ಇದರ ಪ್ರೈಸು ಎಷ್ಟಂದ್ರೆ ಪ್ರೈಸ್ ಬರೀ ನೈನ್ ಹಂಡ್ರೆಡ್ ಇದರ ಪ್ರೈಸು. ನೋಡಿ, ನೋಡುವಾಗ ನಮಗೆ ಒಂದೂವರೆ ಎರಡು ಸಾವಿರ ಸೀರೆ ಹಾಗೆ ಕಾಣುತ್ತೆ, ಆದರೆ ಬರೀ ನೈನ್ ಹಂಡ್ರೆಡ್ ಇದೆ ಇದು ಪ್ರೈಸು. ಹೇಗೆ ಕಾಣುತ್ತೆ ಹೇಳಿ ಫ್ರೆಂಡ್ಸ್? ನನಗಂತೂ ಇದು ಕಲರ್ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಕಲರ್ ಇದು. ಫ್ರೆಂಡ್ಸ್, ಈ ಸೀರೆಗಳೆಲ್ಲ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. Bye friends.